ಕಲೆಯಲ್ಲಿ ಇನ್ವಾಲ್ವ್ಮೆಂಟ್ ಆಗಿರ್ತಾರೋ ಅವ್ರು ಮಾತ್ರ ಕಲಾವಿದರಾಗಲಿಕ್ಕೆ ಸಾಧ್ಯ. ನೋಡಿ, ನಾನು ನನ್ನ ಮಗನ್ನ ಲಂಡನ್ನಿಗೆ ಕರೆಸಿ ಫಿಲಂ ಮಾಡಿಸ್ದೆ. ಅವನನ್ನು ಅದನ್ನ ಅವನ ಇಂಟೆನ್ಷನ್, ನನ್ನ ಇಂಟೆನ್ಷನ್.
ವಿಕ್ರಮ್ ರವಿಚಂದ್ರನ್ ಅವರ ಆಗಮನವಾಗಿದೆ. ಒಂದು ಜೋರಾದ ಚಪ್ಪಾಳೆ ಬರಬೇಕು. ಎಲ್ಲರೂ ಒಂದು ಜೋರಾದ ಚಪ್ಪಾಳೆ ಮೂಲಕ ವಿಕ್ರಮ್ ರವಿಚಂದ್ರನ್ ಅವ್ರನ್ನ ಸ್ವಾಗತ ಮಾಡ್ಕೊಳ್ತಾ ಇದ್ದೇವೆ. ಎಸ್ ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ ತಮಗೆ ಸರ್. ದಯವಿಟ್ಟು ನೀವು ಆಸೀನರಾಗಬೇಕು ಸರ್, ಪ್ಲೀಸ್. ಇರಪ್ಪ, ಇರ್ರಿ, ಮಾತಾಡಿಸ್ತೀನಿ, ಡೆಫಿನೆಟ್ ಮಾತಾಡಿಸ್ತೀನಿ. ಐದು ನಿಮಿಷ ಕಾಲಾವಕಾಶ ಕೊಡಿ ಸರ್. ನಿಮ್ ಕ್ರೇಜ್ ಬಗ್ಗೆ, ಚೇಳೂರು ಜನತೆ ಬಗ್ಗೆ, ವೇದಿಕೆ ಕಾರ್ಯಕ್ರಮದ ಬಗ್ಗೆ, ಈ ಅದ್ಧೂರಿತನದ ಬಗ್ಗೆ, ಅಂಡ್ ನಮ್ಮ ಸರ್ ಇಲ್ಲೇ ಕೂತಿದ್ದಾರೆ, ನಮ್ಮ ಶಾಸಕರ ಬಗ್ಗೆ ಏನಂತ ಹೇಳ್ತೀರಾ? ಕಾರ್ಯಕ್ರಮನ ಉದ್ದೇಶಿಸಿ ಒಂದೆರಡು ಮಾತನ್ನ ಆಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಸರ್. ದಯವಿಟ್ಟು ಓವರ್ ಟು you.
ಪಟಾಕಿಗಿಂತ ನಿಮ್ ಸೌಂಡ್ ತುಂಬಾ ಜಾಸ್ತಿ ಇದೆ ಇವತ್ತು. ಇಲ್ಲಿರುವಂತ ಎಲ್ಲ ಗಣ್ಯರಿಗೆ, ಎಲ್ಲ ಲೇಡೀಸ್ಗೆ, ಎಲ್ಲರಿಗೂ ನನ್ನ ತಂದೆ ಕಡೆಯಿಂದ, ನನ್ನ ಕಡೆಯಿಂದ ನನ್ನ ಹೃದಯಪೂರ್ವಕ ನಮಸ್ಕಾರ. ಇಲ್ಲ, ಪಟಾಕಿ ಸೌಂಡು ನಿಮ್ ಮುಂದೆ ಏನಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ತುಂಬಾ ಪ್ರೀತಿ, ತುಂಬಾ ವಿಶ್ವಾಸ, thank you. ಇದು ನನಗಲ್ಲ, ನಮ್ಮ ಅಪ್ಪನಿಗೆ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಸೊ ನಿಮಗೆ ನನ್ನ ಕಡೆಯಿಂದ thank you ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವೆಲ್ಲ ಬ್ಯಾಂಗ್ಳೂರಲ್ಲಿ ಓದ್ಕೊಂಡು, ತುಂಬಾ ಏನು ಓದಿಲ್ಲ, ಆರಾಮಾಗಿ ಓಡಾಡ್ಕೊಂಡಿದ್ವಿ ಲೈಫಲ್ಲಿ. ಪರವಾಗಿಲ್ಲ ಬಿಡಿ, ಕರುನಾಡೆ ಹಾಡೆ, ಪರವಾಗಿಲ್ಲ. ಸ್ವಲ್ಪ ಸೌಂಡ್ ಕಡಿಮೆ ಮಾಡ್ಕೊಳ್ಳಿ ಪ್ಲೀಸ್.
ಕರುನಾಡೆ ಕೈ ಚಾಚಿದೆ ನೋಡೆ, ಹಸಿರುಗಳೇ ಆ ತೋರಣಗಳೇ, ಬೀಸೋ ಗಾಳಿ ಚಾಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ ಕರುನಾಡೆ ಎದೆ ಹಾಸಿದೆ ನೋಡೆ, ಹೂಗಳೇ ಶುಭ ಕೋರಿದೆ ನೋಡೆ. ಮೇಘವೇ ಮೇಘವೇ ಸೂಜಿ ಮಲ್ಲಿಗೆ, ಭೂಮಾತೆಯ ಮುಡಿಗೆ ಮೈಸೂರ ಮಲ್ಲಿಗೆ. ಸಂಪಿಗೆ ಸಂಪಿಗೆ ಕೆಂಡ ಸಂಪಿಗೆ, ಭೂಮಾತೆಯ ಕೆನ್ನೆ ನಮ್ಮೂರ ಸಂಪಿಗೆ. ಕಾವೇರಿಯ ಮಡಿಲಲ್ಲಿ ಹಂಬಲಿಸಿದೆ ನಾನು, ಕನಸುಗರಾಗಿ ಕರುನಾಡಲ್ಲೇ ಮತ್ತೆ ಹುಟ್ಟಬೇಕು ನಾನು. ಬೀಸೋ ಗಾಳಿ ಚಾಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ ಕರುನಾಡೆ ಎದೆ ಹಾಸಿದೆ ನೋಡೆ, ಹೂಗಳೇ ಶುಭ ಕೋರಿದೆ ನೋಡೆ.
ಮೂಡಣ ಸೂರ್ಯನೇ ಅರಿಶಿನ ಭಂಡಾರ, ಪಡುವಣ ಸೂರ್ಯನೇ ಕುಂಕುಮ ಭಂಡಾರ. ಕಾಮನ ಬಿಲ್ಲು ರಂಗೋಲಿ ಹಾಸಿದೆ, ಈ ಮಣ್ಣಿನ ವಾಸನೆ ಶ್ರೀಗಂಧದಂತಿದೆ. ಕಾವೇರಿಯ ಮಡಿಲಲ್ಲಿ ಹಂಬಲಿಸಿದೆ ನಾನು, ಕನಸುಗಾರನಾಗಿ ಕರುನಾಡಲ್ಲೇ ಮತ್ತೆ ಹುಟ್ಟಬೇಕು ನಾನು. ಬೀಸೋ ಗಾಳಿ ಚಾಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ.
Thank you, thank you, thank you. ಇಲ್ಲ, ನೀವ್ ಯಾಕೆ ಕಿರಿಸ್ತಾ ಇದ್ದೀರ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಏನೋ ಮಾತಾಡಕ್ ಬಂದೆ. ಲೈಫ್ ಅಲ್ಲಿ ನಾನು ಪ್ರತಿ ಸತಿ ಒಂದೇ ಒಂದ್ ಹೇಳಕ್ ಇಷ್ಟಪಡ್ತೀನಿ. ನಮ್ ತಂದೆ ಮಾಡಿರೋ ತುಂಬಾ ಸಾಂಗ್ಸ್ ಅಲ್ಲಿ ನನ್ ತುಂಬಾ ಫೇವ್ರೆಟ್ ಸಾಂಗ್ ಇದು ಒಂದೇ. ತುಂಬಾ ಅಂದ್ರೆ ತುಂಬಾ ಫೇವ್ರೆಟ್ ನನಗೆ. ಯಾಕೆಂದ್ರೆ ಅದ್ರಲ್ಲಿ ಬರುವಂತ ಪ್ರತಿ ಒಂದು ಪದಾನು ಅದು ಯಾವ ತರ ನಮ್ಮ ಮನ್ಸಲ್ಲಿ ಹೋಗತ್ತೆ ಅಂದ್ರೆ, ನಾನ್ ಪ್ರತಿ ಕ- ಪ್ರತಿ ಕಡೆ ಹೋದಾಗ ಒಂದೇ ಒಂದ್ ಮಾತು ಹೇಳ್ತೀನಿ, ಈ ದೇಹ ಯಾವತ್ ಮಣ್ಣನ್ ಸೇರತ್ತೋ ಅದು ಈ ಮಣ್ಣಲ್ಲೇ ಸೇರ್ಬೇಕು, ಇದೇ ತಿರ್ಗಾ ಈ ಮಣ್ಣಲ್ಲೇ ಹುಟ್ಟಬೇಕು ನಂದು, ಬೇರೆ ಎಲ್ಲೂ ಬೇಡ ನನಗೆ. ಆ ಒಂದು ಖುಷಿ ನಮ್ ಫ್ಲಾಗ್ ನ ನಮ್ ಕುತ್ತಿಗೆ ಮೇಲೆ ಹಾಕಿದಾಗ ಇದೆಯಲ್ಲ, ಅದ್- ಆ ತರ ಒಂದು ಪ್ರೈಡ್, ಆ ತರ ಒಂದು ಖುಷಿ, ನಾನೊಬ್ಬ ಕರ್ನಾಟಕದವನು ಅಂತ ಹೇಳೋದ್ರಲ್ಲಿ ನನ್ನಷ್ಟು ಹೆಮ್ಮೆ ಪಡೋ ನೀನ್ ಯಾರು ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದು ಪ್ರತಿಯೊಬ್ಬ ಕನ್ನಡಿಗನ್ ಮನ್ಸಲ್ಲೂ ಇರತ್ತೆ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ಅದು ಇವತ್ತು ನನಗೆ ಈ ಸ್ಟೇಜ್ ಹತ್ರ ಬರ್ತಾ ಇದ್ದಾಗ ಹುಡುಗರದ್ದು ಚಪ್ಪಾಳೆ ಆಗಿರ್ಲಿ, ಪಟಾಕಿ ಆಗಿರ್ಲಿ, ಈ ಸಾಂಗ್ ಆಗಿರ್ಲಿ, ನನ್ ಜೀವನ ಪೂರ್ತಿ ನಾನು ಎಲ್ಲೂ ಮರೆಯಲ್ಲ. ಇದು ಪ್ರತಿಯೊಬ್ರು ಎಲ್ಲ ಚೇಲೂರು ಜನತೆಗೆ ನನ್ನ ಕಡೆಯಿಂದ thank you, thank you, thank you. ಒಂದು ಸಾಷ್ಟಾಂಗ ನಮಸ್ಕಾರ ನಿಮ್ಮ ಪಾದಕ್ಕೆ. ನಾವೆಲ್ಲೋ ಒಂದು ಇನ್ನೂರು ಕಿಲೋಮೀಟರ್ ಆ ಕಡೆ ಇರ್ತೀವಿ, ನಮ್ಗೆ ಯಾವ್ಯಾವ ಊರಲ್ಲಿ ಯಾವ್ಯಾವ ಥಿಯೇಟರ್ ಅಲ್ಲಿ ಎಷ್ಟು ಜನ ಸೇರ್ತಾರೆ, ಎಷ್ಟು ಪ್ರೀತಿ ಸಿಗತ್ತೆ ಅಂತ ಗೊತ್ತಿಲ್ಲ. ಈ ತರ ಏನೋ ಒಂದ್ ಸಂದರ್ಭ ನಮಗೂ ಒಂದೊಂದ್ಸತಿ ಸಿಗತ್ತೆ. ಸೊ ಫಸ್ಟ್ ನಮ್ ಶಾಸಕರಿಗೆ, ಎಲ್ರಿಗೂ ಇಲ್ಲಿರುವಂತ ಪ್ರತಿಯೊಬ್ಬ ಹುಡುಗರು thank you sir, thank you. ಎಷ್ಟೋ ಜನ ಇರ್ತಾರೆ, ಅದ್ರಲ್ಲಿ ನಾನು ಎಲ್ಲೋ ಒಂದ್ ಕಡೆ ಯಾರೋ ನಿಮ್ಮ ಹತ್ರ ಒಂದು ರೆಕಮೆಂಡೇಶನ್ ಮಾಡಿರ್ತಾರೆ. ನಮಗೇನ್ ತುಂಬಾ ಖುಷಿ ಅಂದ್ರೆ ನಮ್ ಜನ, ನಮ್ಮೂರು, ನಾನ್ ನಿಮ್ ಮನೆ ಮಗನಾಗ್ ಬಂದಿದ್ದೀನಿ, ಗೆಸ್ಟ್ ಆಗಂತೂ ಬಂದಿಲ್ಲ. ಅದನ್ನ ಹೇಳಕ್ ಇಷ್ಟಪಡ್ತೀನಿ ನಾನು.
ತುಂಬಾ ಜನ ರವಿಚಂದ್ರನ್ ಸರ್ ಅವ್ರ ಮಕ್ಕಳು ಯಾವ ತರ ಇರ್ತಾರೆ ತುಂಬಾ ಜನ ಗೊತ್ತಿಲ್ಲ. ಸೊ ನಾನ್ ನನ್ ಪರಿಚಯ ಮಾಡ್ಕೋಬೇಕು, ಅದೇ ತರ ಈ ತರ ನಿಮ್ಮ ಹತ್ರ ಬಂದು ನಿಮ್ ಮನೆಗ್ ಬಂದು ಸೇರ್ಕೋಬೇಕು ಅನ್ನೋದು ಆಸೆ ತುಂಬಾನೇ ಇತ್ತು ನನಗೆ. ಸೊ ಈ ವೇದಿಕೆಯಲ್ಲಿ ಇದನ್ನ ಹೇಳಕ್ ಇಷ್ಟಪಡ್ತೀನಿ. Thank you. ನಾನು ಯಾವ್ದೇ ಸಿನಿಮಾ ಪ್ರಚಾರಕ್ಕೆ ಬಂದಿಲ್ಲ, ಏನಕ್ಕೂ ಬಂದಿಲ್ಲ, ನಿಮ್ಮನ್ನ ನೋಡಕ್ ನಾನ್ ಬಂದಿದ್ದೀನಿ. ಅದಕ್ಕೆ ನೀವೇ ಒಂದು ವೇದಿಕೆ ಮಾಡ್ಕೊಟ್ಟಿದ್ರ. ಈ ತರ ಪುಣ್ಯ ಮಾಡಿದೀನಿ ಅಂದ್ರೆ ಅದು ನಮ್ ತಂದೆಗೆ ಸೇರ್ಬೇಕು. So thank you, thank you, thank you. I love you dad, I love you. ಇವಾಗ ನಿಮ್ಗೊಂದು ಡೈಲಾಗ್ ಬೇಕು ಅಷ್ಟೇ. ಸಿನಿಮಾ ಡೈಲಾಗ್ ಹೇಳ್ಬಿಡ್ತೀನಿ, ಅದಾದ್ಮೇಲೆ ನಾನು ಮಾತನ್ನು ಮುಗಿಸ್ಕೋತೀನಿ ನಾನು. ಇದೆಲ್ಲ ಹುಡುಗರಿಗೆ ಸಿನಿಮಾದ ಡೈಲಾಗ್, ನನ್ ಡೈಲಾಗ್ ಅಲ್ಲ ಇದು. ಓಕೆ, ನೀವು ತಿರ್ಗಾ ಇದನ್ನ ಹೇಳ್ಬೇಕು ಫ್ಯೂಚರ್ ಅಲ್ಲಿ. ನಾನ್ ಯಾರ್ ಮಗ ಅಂತ ಗೊತ್ತು, ಆದ್ರೆ ನಾನ್ ಎಂತ ನನ್ ಮಗ ಅಂತ ಯಾರಿಗೂ ಗೊತ್ತಿಲ್ಲ. ಎಲ್ರು ತುಂಬಾ ಖುಷಿ ಖುಷಿಯಾಗಿರಿ, ಆರಾಮಾಗಿರಿ, ಜೀವನದಲ್ಲಿ ಚೆನ್ನಾಗಿರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you, thank you, thank you very much. Thank you.
Thank you so much sir. ರೀತಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಎಷ್ಟು ಖುಷಿ ಆಯ್ತು, ಎಲ್ಲರಿಗೂ ಖುಷಿ ಆಯ್ತಾ ಸರ್ನ ಮಾತಾಡ್ಸಿ? ಓಕೆ, ಸೊ ಸಮಯ ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಗಿಚ್ಚಿ ಗಿಲಿಗಿಲಿ ಕಲಾವಿದ ಮೈಕಲ್ ಹೇಳಿ ಸರ್, ಏನಂದ್ರೆ ಓಕೆ, ಇಲ್ಲ ಇಲ್ಲಿ ವೇದಿಕೆ ಮೇಲೆ ಸುಮ್ಮನೆ ಮೆಸೂಸ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಆಲ್ರೆಡಿ ಕಾರ್ಯಕ್ರಮದಲ್ಲಿ.